ಹಾಯ್ ಸ್ನೇಹಿತರೆ, ಈ ವಿಡಿಯೋ ಯಾರು ನೋಡ್ತಿದ್ದೀರಾ ಕೊನೆಯವರೆಗೂ ನೋಡಿ. ನಾನು ಹೇಳೋಕೆ ಹೊರಟಿರೋದು ಏನಂದರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಬ್ಬರು ಪ್ರಯಾಗರಾಜ್ಯಕ್ಕೆ ಅಲ್ಲಿಗೆ ತೆರಳಿದ್ರು. ಅಲ್ಲಿಯ ಪ್ರತಿಯೊಂದು ಕ್ಷಣವನ್ನು ಯಾವ ರೀತಿ ಅನುಭವಿಸಿದ್ರು, ಅಲ್ಲಿಯ ಪ್ರತಿಯೊಂದು ಕ್ಷಣ ನೋಡಿದರೆ ಸ್ವರ್ಗಕ್ಕೆ ಒಂದೇ ಮೆಟ್ಟಿಲು ಅನ್ನೋ ಹಾಗಿತ್ತು. ಯಾಕಂದರೆ ಅಲ್ಲಿಯ ಪ್ರತಿಯೊಂದು ವಾತಾವರಣವೂ ಅದೇ ರೀತಿ ಕ್ರಿಯೇಟ್ ಆಗಿತ್ತು. ಇದೇನು ಸ್ವರ್ಗಕ್ಕೆ ಬಂದಿದ್ದೀವಾ, ಪ್ರತಿಯೊಂದು ಕ್ಷಣವನ್ನು ಈ ರೀತಿ ಅನುಭವಿಸಿದ್ವಿ ಅನ್ನೋದಕ್ಕೆ ತುಂಬ ಸಾಕ್ಷಿಯಾಗಿ ಅವರು ವಿಡಿಯೋ ನೋಡಿದೆ. ಅದರಿಂದ ನಾನು ಹೋಗೋ ಅವಕಾಶ ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅಲ್ಲಿಯ ಪ್ರತಿಯೊಂದು ವಾತಾವರಣ, ಪ್ರತಿಯೊಂದು ದೇವಸ್ಥಾನವೂ ಕೂಡ ಹಾಗೆ ಲೈಟು ಮತ್ತು ಹೂವಿನ ಹಾರದಿಂದ ಅಲಂಕೃತಗೊಂಡು ಎಲ್ಲರ ಕಣ್ಮನ ಸೆಳೆಯುವಂತೆ ಕಾಣುತ್ತಿದ್ವು. ಈ ವಿಡಿಯೋ ನೋಡ್ತಿರುವಂಥ ಪ್ರತಿಯೊಬ್ಬ ವೀಕ್ಷಕರು ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಕೊನೆಯವರೆಗೂ ಯಾರೆಲ್ಲ ವಿಡಿಯೋ ನೋಡಿದರೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡೋಣ ಸ್ನೇಹಿತರೆ. ಎಲ್ಲರಿಗೂ thank you.